ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ janu ಈ ನಿಜಕ್ಕೂ ಏನಾಯಿತು, ಇನ್ನು ಹೇಳೋಕೆ ತಿಳಿಸ್ಬಿಟ್ರ? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಒಂದು ಕಡೆ ಜಾನುಗೆ ಅಂತೂ ಕಂಪ್ಲೀಟಾಗಿ ನರಕ ಕೊಡ್ತಿದ್ದಾನೆ jyanth ಅಂತಲೂ ಕೂಡ ಹೇಳ್ಬೋದು. jyanth ಅಂತೂ ಜಾನುಗೆ ಸಂಪೂರ್ಣವಾಗಿ ನರಕ ಕೊಡುವಂಥ ಪಾತ್ರವನ್ನು ಸೇರ್ಕೊಬಿಟ್ಟಿದ್ದಾನೆ. ಒಂದು ರೀತಿಯಲ್ಲಿ ಒಂದು ಒಳ್ಳೆ ಹೆಂಡತಿ ಮೇಲೆ ಅನುಮಾನ ಪಡುತ್ತಾ ಜೀವನವನ್ನು ಸಾಗಿಸಿದ್ದಾನೆ. ಪ್ರತಿಯೊಂದಕ್ಕೂ ಕೂಡ ಸೈಕೋ ರೀತಿ ನಡ್ಕೊಳ್ತಿದ್ದಾನೆ ಅಂತಲೇ ಹೇಳ್ಬೋದು. ಮನೆಯಲ್ಲಿರೋ ಫೋನ್ಗಳ ನೆಟ್ವರ್ಕ್ ಆಫ್ ಮಾಡುವಂಥದ್ದು, ಹೀಗೆ ಸಾಕಷ್ಟು ತೊಂದರೆಗಳನ್ನು ಕೊಡ್ತಾನೆ ತನ್ನ ಹೆಂಡತಿ ಮೇಲೆ. ತನ್ನ ಹೆಂಡತಿ ಚೆನ್ನಾಗಿರೋದೇ ಒಂದು ದೊಡ್ಡ ಕಷ್ಟ ಎಂಬ ರೀತಿಯಲ್ಲಿ ತಾನು ನಡ್ಕೊಳ್ತಿದ್ದಾನೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಇನ್ನು ಈ janu ಪಾತ್ರವನ್ನು ಮಾಡ್ತಾರೆ ಚಂದನ ಅವರು. ಹಾಗಾದರೆ ಏನಾಯಿತು, ಅವ್ರಿಗೆ ನಿಜಕ್ಕೂ ಆಗಿರೋದೇನು, ಅವರಾಗಾದ್ರೆ ಈ ನಿರ್ವಾಹ ಅಂತ ಸೀರಿಯಲ್ ನೋಡ್ತಾ ಬಂದರೆ, ಹೌದು, ಸದ್ಯ ಈಗ janu ಪಾತ್ರ ಬದಲಾವಣೆ ಆಗಲಿದೆ ಅಂತಲೇ ಕೂಡ ಹೇಳಲಾಗ್ತಿದೆ. ಚಂದನ ಅವರಿಗೆ ಲಕ್ಷ್ಮೀ ನಿವಾಸ ಸೀರಿಯಲ್ ಬಹು ದೊಡ್ಡ ಬ್ರೇಕನ್ನು ಕೂಡ ತಂದುಕೊಟ್ಟಿತ್ತು. ಈಗ ಈ ಮೂಲಕ ಬೆಳ್ಳಿತೆರೆಗೆ ಕೂಡ ಅವರು ಜಂಪ್ ಆಗ್ತಿದ್ದಾರಂತೆ. ಸದ್ಯ ಅವರು ಬೆಳ್ಳಿತೆರೆ ಒಂದು ದೊಡ್ಡ ಸಿನಿಮಾದಲ್ಲಿ ಅವಕಾಶ ಕೂಡ ಸಿಕ್ಕಿದೆ, ನಾಯಕಿಯಾಗಿ ಅಭಿನಯಿಸುವಂಥದ್ದು ಅವರದ್ದು ಅವರ ಕನಸು ಕೂಡ ಆಗಿತ್ತು. ಈ ಮೂಲಕ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಇನ್ನಿಲ್ಲ.